की कोई बात नहीं। आपको कोई हानि नहीं पहुंचाएगा।
ಅಂಡ್ ಅಂಡ್
ಇಲ್ಲನಾ?
ಇನ್ನೊಂದು ಚೂರು ಮಾಡು.
सच में जगत का मनमोहनी हो।
ಅಂಡ್
ಆಗಿಲ್ಲಮ್ಮ.
ನಾ ಪಿಚ್ಗೆ ಪರೆ.
ಹಲೋ ಸ್ನೇಹಿತರೆ, welcome to my YouTube channel. ತುಂಬ ಮಳೆ ಬರ್ತಾ ಉಂಟು ನಮ್ಮ ಕಡೆ, ತೋರಿಸ್ತೇನೆ ನಿಮಗೆ ನೋಡಿ. ಜೋರು ಮಳೆ ಬರ್ತಾ ಉಂಟು, ಎಲ್ಲ ಹಸಿರಾಗಿದೆ. ಉಡುಪಿ ಜನ್ಮಾಷ್ಟಮಿ ಆದಾಗಿಂದ ಸಿಕ್ಕಾಪಟ್ಟೆ ಮಳೆ, ದಿನಾ ಮಳೆ ಬರ್ತಾ ಉಂಟು. ಶಬ್ದಕ್ಕೆ ಸೌಂಡೇ ಕೇಳ್ತಾ ಇಲ್ಲ, ಜಸ್ಟ್ ಜೋರು ಮಳೆ ಬರ್ತಾ ಉಂಟು. ನನ್ನ ಮಗಳ ಹತ್ರ ನಾನು ಹೇಳುದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು ಅಂತ ಹೇಳುದು. ಅವಳು ಕ್ಯಾಮರಾ ನೋಡಿ ಫೋಸ್ ಕೊಡ್ತಿದ್ದಾಳೆ. ಕೃಷ್ಣ ಜನ್ಮಾಷ್ಟಮಿ ಮರುದಿನ ನಾನು ಉಡುಪಿಗೆ ಹೋಗಿದ್ದೆ. ಉಡುಪಿಯಲ್ಲಿ ವಿಟ್ಲಪಿಂಡಿ ಮತ್ತು ಹುಲಿವೇಷ ತುಂಬ ಸೆಲೆಬ್ರೇಷನ್ ಜೋರಿರ್ತದೆ. ಹಾಗೆ ಉಡುಪಿಗೆ ಹೋಗಿದ್ದೆ. ಅಂದರೆ ಮನೆ ಅಮ್ಮ ಮನೆಯಿಂದ ಹತ್ತಿರ ಆಗ್ತದೆ, ನಮ್ಮನೆ ಇಲ್ಲಿಂದ ಬೆಳ್ಳೆಯಿಂದ ದೂರ ಆಗ್ತದೆ. ಹಾಗೆ ಅಲ್ಲಿಗೆ ಹೋಗಿದ್ದೆ. ಉಡುಪಿಗೆ ಸಹ ಹೋಗಿದ್ದೆ. ನಾನು ನನ್ನ ಮಗ ಹೋಗದ್ದು ಹೋದದ್ದು. ಮಗಳನ್ನ ಅಮ್ಮನೊಟ್ಟಿಗೆ ಬಿಟ್ಟು ಹೋಗಿದ್ದೆ. ಎಂಥ ರಶ್ ಅಂದರೆ ಯಪ್ಪಾ, ಮನೆಯಲ್ಲೇ ಟಿ ವಿಯಲ್ಲೇ ನೋಡ್ಬೋದು, ಅಲ್ಲಿ ಹೋಗೋಕ್ಕಾಗಲ್ಲ, ದೂರದಿಂದ ನೋಡ್ಬೋದು. ಬಟ್ ಹುಲಿ ವೇಷ, ಥರ ಥರ ವೇಷ ಸೂಪರ್, ನೋಡೋಕ್ಕೆ ತುಂಬ ಖುಷಿ ಆಗ್ತದೆ. ಮತ್ತು ಮೊಸರು ಒಡೆಯೋದು ಎಲ್ಲ ಆಗ್ತದೆ. ಅದು ನಾಲ್ಕೈದು ಗಂಟೆ ಆಗ್ತದೆ ಅವಾಗ ಹೊಡಿತಾರೆ. ಫುಲ್ ಹೋಗಿ ಬಂದಿದ್ವಿ. ಆ ದಿನ ಮಾಡಿದ್ದಿದ್ದು ಅಮ್ಮ ಮನೆಯಲ್ಲಿ ಮಾಡಿದ್ದು. ಮನೆ ಹತ್ರದವರ ಮನೇಲಿ ಅದು ಶೇಮಿಗೆದ್ದು ಇದು ಮಾಡ್ತಾರಲ್ಲ ಮುಟ್ಟು, ಅದು ಹೇಳಿ ಇತ್ತು. ಅದನ್ನು ತಗೊಂಬಂದು ಸ್ವಲ್ಪ ವೈಟ್ ರೈಸನ್ನು ಚೆಂದ ಮಾಡಿ ತೊಳೆದು, ನಾಲ್ಕೈದು ಸತಿ ತೊಳೆದು ಚೆಂದ ಮಾಡಿ ಹದ ಮಾಡಿ ಉಂಡೆ ಕಟ್ಟಿ, ಉದ್ದ ಉದ್ದ ಉಂಡೆ ಕಟ್ಟೋದು. ಈಗ ನಾವು ಅಕ್ಕಿ ವಡೆ ಕಡುಬು ಅಂತ ಹೇಳ್ತಾರಲ್ಲ ಹಾಗೆ ಮಾಡೋದು. ಅದರ ಬದಲು ಉದ್ದ ಉದ್ದ ಮಾಡೋದು. ಅಂದರೆ ಅದರೊಳಗೆ ಹಾಕಿ ಹೋಲೊಳಗೆ ಹಾಕಿ ತಿರುಗಿಸುವಾಗಿರಬೇಕು. ಬಿಸಿ ಬಿಸಿ ಅದು ಕುದೀತಾ ಇರಬೇಕಾದ್ರೆ ಬಿಸಿ ಇರುವಾಗವೇ ಹಾಕಿ ತಿರುಗಿಸ್ಬೇಕು. ಇದಕ್ಕೆ ಚಿಕನ್ ಫಿಶ್ ಸಾರು ಮತ್ತು ಅದೆಲ್ಲ ಹಾಕ್ಕೊಂಡು ತಿನ್ನೋಕ್ಕೆ ಸೂಪರ್, ತುಂಬ ಟೇಸ್ಟ್ ಆಗ್ತದೆ.
ಕಲ್
ನೋಡಿ ಕುದೀತಾ ಇರಬೇಕು.
ಹಾಂ,
ಕುದೀತಾ ಇರಬೇಕಾದ್ರೆ ಇದು ಬಿಸಿ, ಸ್ವಲ್ಪ ಬಿಸಿ ಬಿಸಿ ಇರ್ತದೆ. ಉಂಡೆ ಮಾಡಬೇಕಾದ್ರೆ ಬಿಸಿ ಬಿಸಿ ಸ್ವಲ್ಪ ನೀರಿಗೆ ಕೈ ತಾಗಿಸಿ ಉಂಡೆ ಮಾಡಿ ಹಾಕೋದು.
ಉಂಡೆ ಮಾಡುದಾಯ್ತಾ?
ಉಡುಪಿಯಲ್ಲಂತೂ ಸುತ್ತಾಡಿ ಸಾಕಾಗಿ ಹೋಗಿತ್ತು, ಎಂಥ ಬಿಸಿಲಂದರೆ. ಮತ್ತು ಅದು ಮೊಸರೆಲ್ಲ ಒಡಿಬೇಕಾದ್ರೆ ಫುಲ್ ಮಳೆ ಬರ್ತದೆ. ಮತ್ತು ಆವತ್ತು ನೆಕ್ಸ್ಟ್ ಆದ ಅದಾದ ನೆಕ್ಸ್ಟಿಂದ ತುಂಬ ಸಿಕ್ಕಾಪಟ್ಟೆ ಮಳೆ ಶುರುವಾಗಿದೆ. ಈಗಲೂ ಮಳೆ ಬರ್ತಾ ಉಂಟು ಜೋರು ಹೊರಗಡೆ.
ಆಯ್ತಾ?
ಮತ್ತು ನೆಕ್ಸ್ಟ್ ಡೇ ನಾವು ಅಲ್ಲಿಂದ ಮನೆಗೆ ಬಂದ್ವಿ ವಾಪಸ್. ಇದು ಬೈತಾ ಉಂಟು. ನಾವು ಸಣ್ಣದಿರಬೇಕಾದ್ರೆ ಇದು ಉಂಟಲ್ಲ, ಇದನ್ನು ಅಡಿ ಹೀಗೆ ಕರಟ್ ಇರ್ತದಲ್ಲ, ಇದನ್ನು ಸೌಟಲ್ಲಿ ತೆಗೆದು ತೆಗೆದು ತಿಂತಿದ್ದೆ ನಾನು, ತೆಗೆದು ತೆಗೆದು ತಿಂತಿದ್ದೆ. ಅದು ತುಂಬ ಟೇಸ್ಟ್ ಆಗ್ತದೆ, ಕರ ಅಂಟಿದ್ದು ಒಂಥರ ಕ್ರಿಸ್ಪಿಯಾಗಿ. ಈ ಥರ ಬಿಸಿ ಬಿಸಿ ಎಲ್ಲ ಹಾಕೋದು.
देखो मधुमंगल कितना परिश्रमी है और परिश्रम का फल खुद ही खा रहा है। मुझे तो एक ही चीज सूझ रही है, सोना।
ನೀನ್ ನಿಲ್ಬೇಕು, ಕುತ್ಕೊಳ್ಳುದಲ್ಲ.
सुबला, तुम्हें भी थोड़ा विश्राम कर लेना चाहिए। भले कभी भैया, मैं भी।
ಒಂದೆರಡನ್ನ ನಾನೇ ಒತ್ತಿದ್ದೆ, ಎಲ್ಲ ನನ್ನ ಮಗನೇ ಒತ್ತಿದ್ದ ಪಾಪ, ನಾನೇ ಮಾಡ್ತೀನಂತೇಳಿ. ಸಂಜೆ ಬಂದು ಸ್ವಲ್ಪ ಕಡಲೆ ಹಿಟ್ಟಿತ್ತು ಮತ್ತು ಸಾಂಬ್ರಾಣಿ ಎಲೆ ಇತ್ತು. ಅದು ಮಕ್ಕಳಿಗೆ ಶೀತ ಆದ್ರೆಲ್ಲ ಬರ್ ಮಾಡ್ತೇವಲ್ಲ, ಅದರಲ್ಲಿ ರಸ ಕೊಡ್ತೇವೆ, ಅದರದ್ದು ಪುಡಿ ಮಾಡಿದ್ದೆ. ತುಂಬ ಚೆಂದ ಆಗ್ತದೆ ಅದು. ಹಾಕಿದ ಕೂಡಲೇ, ಜಸ್ಟ್ ಹಾಕಿದ ಕೂಡಲೇ ತುಂಬ ಉಬ್ಬಿ ಬರ್ತದೆ. ಹೆಲ್ತಿಗೆ ತುಂಬ ಒಳ್ಳೆಯದು. ನಾವು ಸಣ್ಣದಿರುವಾಗ ಬಂದು ಸಂಜೆ ಆರು ಗಂಟೆ ಆಗಲಿಕ್ಕಿಲ್ಲ, ಕೈ ಕಾಲು ತೊಳೆದು ಭಜನೆ ಅಂತ ಮಾಡ್ತಿದ್ವಿ. ಮತ್ತು ನಾವು ಯಾವಾಗ ಮಂಚಿಗೆ ಬಂದ್ವಿ ಆಮೇಲಿಂದ ಸ್ಟಾಪು ಮಾಡೋದೇ ಇಲ್ಲ. ಕಾಲೇಜಿಗೆ ಹೋದ್ಮೇಲೆ ನನ್ನ ಮಕ್ಕಳು ಫಾರ್ಮ್ ಈಗ ರೀಸೆಂಟಾಗಿ ಮತ್ತೆ ಶುರು ಮಾಡಿದ್ದೇನೆ. ಇದೊಂದು ನಾನು ಶಾಪ್ಸಿ ಆ್ಯಪಲ್ಲಿ ಬ್ಯಾಗ್ ತೊಗೊಂಡಿದ್ದೆ, ತುಂಬ ನನಗೆ ಇಷ್ಟ ಆಯಿತು. ಏನಿಲ್ಲ, just one one forty five ಅಷ್ಟೇ. ಅದೇ ತೋರಿಸುವಂತ ಅಷ್ಟೇ, ಮತ್ತೇನಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.